ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ಬಿಳ್ಳೇಕಳ್ಳಿ ಪೆಟ್ರೋಲ್ ಬಂಕ್ ಸರ್ಕಲ್ನಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಸತೀಶ್ ರೆಡ್ಡಿರವರು ದಾಸಂಸ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಸುಬ್ರಹ್ಮಣ್ಯರವರು ದಾಸಂಸ ಬೆಂಗಳೂರು ನಗರ ಕಾರ್ಮಿಕ ಜಿಲ್ಲಾಧ್ಯಕ್ಷರಾದ ನಾಗರಾಜೂರವರು ದಾಸಂಸ ಬೊಮ್ಮನಹಳ್ಳಿ ಮಹಿಳಾ ಘಟಕ ಅಧ್ಯಕ್ಷರಾದ ಲಕ್ಷ್ಮಮ್ಮರವರು ದಾಸಂಸ ಬೊಮ್ಮನಹಳ್ಳಿ ಮಹಿಳಾ ಘಟಕ ಅಧ್ಯಕ್ಷರಾದ ಕಮಲಮ್ಮರವರು ಪಾಲ್ಗೊಂಡರು ಬಿಳೆಕಳ್ಳಿ ಹಾಗೂ ಸುತ್ತಮುತ್ತ ಬಡವಣೆಯ ಎಲ್ಲ ನನ್ನ ಆತ್ಮೀಯ ಒಡನಾಡಿ ಬಂಧು ಶಾಸಕರಾದ ಸತೀಶ್ ರೆಡ್ಡಿ ದಲಿತ ಸಂಗರ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಸುಬ್ರಹ್ಮಣ್ಯ ಅವರು ಮತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಪರಿಶ್ರಮದಿಂದ ಆಯೋಜಿಸಿರ್ತಕ್ಕಂಥ ನಾಗರಾಜು ಮತ್ತು ಕಮಲಮ್ಮ ಲಕ್ಷ್ಮಮ್ಮ ಸಿದ್ದರಾಜು ಇನ್ನು ಅನೇಕ ಮುಖಂಡರುಗಳು ಇದ್ದಾರೆಲ್ಲ ಬೆಳಕೆಯೊಂದನ್ನು ಕೂಡ ಅದು ಮಾಡಬೇಕಾಗಿರೋದೇನು ದಲಿತ ಸಂಘ ಸಮಿತಿಯ ಯುವಕರು ಮತ್ತು ಅನೇಕ ದಲಿತ ಸಂಘಟನೆ ಹೆಸರಿನಲ್ಲಿ ಪ್ರಗತಿಪರ ಸಂಘಟನೆ ಹೆಸರಿನಲ್ಲಿ ಹೋರಾಟವನ್ನು ಮಾಡ್ತಕ್ಕಂಥ ಜಾಗೃತಿ ಕಾರ್ಯಕ್ರಮ ಮಾಡ್ತಕ್ಕಂಥ ನಮ್ಮ ಮುಖಂಡರುಗಳು ಬಂಧುಗಳಿಗೆ ನಾನು ಈ ಸಂದರ್ಭದಲ್ಲಿ ಏನು ಪ್ರತಿಮೆ ಉದ್ಘಾಟನೆಯ ಸಂದರ್ಭದಲ್ಲಿ ಹೇಳಕ್ ಬಯಸೋದೇನು ಅಂದ್ರೆ ಬಾಬಾ ಸಾಹೇಬ್ರ ಪ್ರತಿಮೆಗಳು ದೇಶದಲ್ಲಿ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಪ್ರತಿಮೆಗಳಿದ್ದಾರೆ ನಾವು ರಸ್ತೆಗಳಿಗೆ ಬಾಬಾ ಸಾಹೇಬ್ರ ಹೆಸರು ಇಡೋದ್ರ ಮೂಲಕ ಪ್ರತಿಮೆಗಳು ಸ್ಥಾಪಿಸೋದ್ರ ಮೂಲಕ ನಾವು ಈ ದೇಶದಲ್ಲಿ ಜಾಗೃತಿಯನ್ನ ಅಷ್ಟಕ್ಕೆ ಮೂಡ್ ಮೂಡಿಸೋದಕ್ಕೆ ಸಾಧ್ಯ ಆಗಲ್ಲ ಬರೀ ಪ್ರತಿಮೆಗಳನ್ನ ಸ್ಥಾಪಿಸಿ ಹೆಸರುಗಳನ್ನ ಎಳಿಸಿ ಹೋಗೋದಕ್ಕಿಂತ ಅವ್ರ ವಿಚಾರ ತತ್ವಗಳನ್ನ ನಾವು ಜೀವನದಲ್ಲಿ ಅಳವಡಿಸಿಕಬೇಕು ಬಾಬಾ ಸಾಹೇಬ್ರ ತತ್ವ ಸಿದ್ಧಾಂತಗಳು ಏನು ಅವರು ಮಾರ್ಗದರ್ಶನಗಳು ಏನು ಅನ್ನೋದನ್ನ ನಾವು ಜನಕ್ಕೆ ಮನದಟ್ಟು ಮಾಡಬೇಕಾಗಿದೆ ಬರೀ ಬಾಬಾ ಸಾಹೇಬರ ಅಂಧ ಅಭಿಮಾನಿಗಳಾಗಿ ಆ ಬಾಬಾ ಸಾಹೇಬರ ಭಕ್ತರಾಗೋದ್ರಿಂದ ಈ ದೇಶದಲ್ಲಿ ಬದಲಾವಣೆ ಕಾಣಕ್ಕೆ ಸಾಧ್ಯ ಇಲ್ಲ ಮೂರು ಸಾವಿರದ ಐನೂರು ವರ್ಷಕ್ಕೂ ಹೆಚ್ಚು ಕಾಲ ಶೋಷಣೆಗೊಳಪಟ್ಟಂತಹ ಶಿಕ್ಷಣದಿಂದ ವಂಚಿತರಾದಂತಹ ಈ ದೇಶದ ಎಲ್ಲ ಸಂಪತ್ತು ಆಸ್ತಿ ಉದ್ಯೋಗಗಳಿಂದ ವಂಚಿತರಾದಂಥ ಸಮಾಜಕ್ಕೆ ಸಮಾನತೆಯನ್ನು ಮಾನವೀಯತೆಯನ್ನು ಕಲಿಸಿಕೊಟ್ಟಂತಹ ಸಾಕಾರ ಮೂರ್ತಿ ಯಾರಾದರೂ ಜಗತ್ತಿನಲ್ಲಿ ಇದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ದಿನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಂತ ದಿನಗಳಲ್ಲಿ ಭಾರತದಲ್ಲಿ ಅವ್ರನ್ನ ಗೌರವದಿಂದ ನಡೆಸಿಕ ನಡೆಸ್ಕೊಂಡ್ಲಾ ಇಲ್ಲ ಅವ್ರಿಗೆ ಅನೇಕ ಕಡೆ ಅಪಮಾನಗಳನ್ನ ಮಾಡಿದ್ರು ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ದಿನ ಅವರ ವಿಚಾರಗಳಿಂದ ಅವರ ಶ್ರಮದಿಂದ ಅವರ ಮಾನವೀಯತೆಯಿಂದ ಇಡೀ ಬೀದಿ ಬೀದಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗಳನ್ನ ಇಡ್ತಾ ಇದ್ದಾರೆ ಅನ್ನೋ ಮಾತನ್ನ ನಾವೆಲ್ಲಾನು ಕೂಡ ನೆನೆಸ್ಕಬೇಕಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನಾದರೂ ಜಗತ್ತಲ್ಲಿ ಅನೇಕ ಸಹಸ್ರ ಸಹಸ್ರ ಸಾಹಿತಿಗಳು ಲೇಖಕರು ಕವಿಗಳು ಒಬ್ಬ ವ್ಯಕ್ತಿಯಾಗಿ ಬಗ್ಗೆ ಬರಿತಾ ಇದ್ದಾರೆ ಅಂದರೆ ಬರೆದಿದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗಿದೆ ನೂರಕ್ಕೂ ಹೆಚ್ಚು ವಿಶ್ವವಿದ್ಯಾನಿಲಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವ್ಯಕ್ತಿ ಜೀವನ ಬದುಕನ್ನ ವ್ಯಕ್ತಿಯ ಬಗ್ಗೆ ನೂರು ವಿಶ್ವವಿದ್ಯಾನಿಲಯಗಳು ಸಂಶೋಧನೆ ಒಳಪಡಿಸಿದ್ದಾವೆ ಅಂದರೆ ಅದು ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಏಕೈಕ ವ್ಯಕ್ತಿ ಮಾತ್ರ ಇಡೀ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ವಿದೇಶದಲ್ಲಿ ಪಿ ಎಚ್ ಡಿಯನ್ನು ಅನ್ನು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ನಡೆದಂತಹ ಬೇಜಿನ ಪರಿಷತ್ನಲ್ಲಿ ಎಸ್ ಸಿ ಪದವಿಯನ್ನು ಪಡೆದಂತಹ ಏಕೈಕ ವ್ಯಕ್ತಿ ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ತಿಳ್ಕೋಬೇಕಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತ ಅಲ್ಲ ಒಂದು ವರ್ಗ ಒಂದು ಧರ್ಮಕ್ಕೆ ಸೀಮಿತ ಅಲ್ಲ ಇಡೀ ಭಾರತದ ಜನತೆ ಏನು ಮಾನವೀಯತೆಯನ್ನ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕಲ್ಪಿಸಿದಂತಹ ಏಕೈಕ ಈ ದೇಶದ ಒಬ್ಬ ಮಹಾ ವ್ಯಕ್ತಿ ಮಹಾ ನಾಯಕ ಅಂದ್ರೆ ಅದು ಅಂಬೇಡ್ಕರ್ ಅವರು ಭಾರತದ ಭಾಗ್ಯ ವಿಧಾತ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಸಂದರ್ಭದಲ್ಲಿ ಸಂವಿಧಾನ ಬರೆಯುವಂತ ಸಂದರ್ಭದಲ್ಲಿ ಜವಾಹರಲಾಲ್ ಲಾಲ್ ನೆಹರು ಪ್ರಧಾನಿ ಅವರ ಮದನ್ ಮೋಹನ್ ಮಾಳ್ವಿ ಅವರ ಎಲ್ಲ ಸಮಕಾಲೀನರು ಸಂವಿಧಾನ ಬರ್ಸೋದಕ್ಕೆ ವಿದೇಶಕ್ಕೆ ಹೋಗ್ತಾರೆ ವಿದೇಶಕ್ಕೆ ಹೋಗಿ ಆಸ್ಟ್ರಿಯಾ ದೇಶದ ಸಂವಿಧಾನವನ್ನು ಬರೆದಂತಹ ಯುರೋಪ್ ಕಂಟ್ರಿಗಳನ್ನ ಸಂವಿಧಾನ ಬರೆದಂತಹ ಸಂವಿಧಾನ ತಜ್ಞರುಗಳು ಯಾರಿದ್ದಾರೆ ಐವರ್ ಜೆನ್ನಿಂಗ್ಸು ಕೆ ಸಿ ವಿರ್ ಮೀಟ್ ಮಾಡಿ ನಮ್ಮ ಭಾರತ ದೇಶಕ್ಕೆ ಸಂವಿಧಾನವನ್ನು ಬರ್ಕೊಡ್ಬೇಕು ಅಂತ ಕೇಳ ಸಂವಿಧಾನ ತಜ್ಞರ ಅಂತ ಐವರ್ ಜೆನ್ನಿಂಗ್ಸು ಕೆ ಸಿ ವೀರ್ ಹೇಳ್ತಾರೆ ನಿಮ್ಮ ದೇಶದಲ್ಲಿ ಭಾರತದಲ್ಲಿ ಸಹಸ್ರಾರು ಜಾತಿಗಳು ನೂರಾರು ಧರ್ ನೂರಾರು ಭಾಷೆಗಳು ಹತ್ತಾರು ಧರ್ಮಗಳು ಇದಾವೆ ಅಲ್ಲಿ ಸಂವಿಧಾನವನ್ನು ಬರ್ಕೊಡೋಂತ ಶಕ್ತಿ ನಮ್ಗಿಲ್ಲ ಇಲ್ಲೇ ವಿದೇಶದಲ್ಲೇ ವಿದ್ಯಾಭ್ಯಾಸವನ್ನ ಪಡೆದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಮ್ಮ ದೇಶದಲ್ಲೇ ಇದಾರೆ ಅವ್ರನ್ನ ಮೀಟ್ ಮಾಡಿ ಅವರು ಸಮರ್ಥವಾದಂತ ಸಂವಿಧಾನವನ್ನು ಬರ್ಕೊಡ್ತಾರೆ ಅಂತ ಇವರು ಹೇಳ್ತಾರೆ ಅವರು ವಾಪಸ್ ಬರುತ್ತಾರೆ ಅಲ್ಲಿಂದ ಸಬರಿಮತಿ ಆಶ್ರಮದಲ್ಲಿ ಮಹಾತ್ಮ ಗಾಂಧೀಜಿ ಅವ್ರನ್ನ ಭೇಟಿ ಮಾಡಿ ನೆಡದ ವಿಷಯ ತಿಳಿಸ್ತಾರೆ ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ನವರು ಚುನಾವಣೆ ಕಣದಲ್ಲಿ ಸೋಲಿಸಿ ಬಹಳ ಅಪಮಾನ ಮಾಡಿರ್ತಾರೆ ಏನು ಜೈಸೂರು ಕುಲ್ಲಾದಲ್ಲಿ ಜೋಗಿಂದರ್ ಮಂಡಲ್ ಅವರು ಸ್ಥಾನವನ್ನು ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅಲ್ಲಿರ್ತಕ್ಕಂಥ ಜನ ಸಂವಿಧಾನ ಕರುಡು ಸಮಿತಿಗೆ ಸದಸ್ಯರಾಗಿ ಆಯ್ಕೆ ಮಾಡಿರ್ತಾರೆ ನೀವ್ರು ಇವರೆಲ್ಲ ಏನು ಕುತಂತ್ರ ಮಾಡ್ತಾರೆ ಅಂದರೆ ಬಾಬಾ ಸಾಹೇಬರ್ ಗೆದ್ದಂತ ಕ್ಷೇತ್ರ ಏನಿದೆ ಪೂರ್ವ ಪಾಕಿಸ್ತಾನಕ್ಕೆ ಸೇರಿಸ್ಬಿಡ್ತಾರೆ ಆ ಬಾಬಾ ಸಾಹೇಬ್ರ ಸ್ಥಾನ ಹೊರಟೋತದು ಅದ ಗಾಂಧೀಜಿಯವರು ಅವ್ರನ್ನ ಈ ರೀತಿ ಅವಮಾನ ಮಾಡಿದ್ದೀವಲ್ಲ ನಾವು ಅವರು ಕೇಳಿದ್ರೆ ಸಂವಿಧಾನ ಬರ್ಕೊಡ್ತಾರ ಅಂತ ಕೇಳ್ತಾರೆ ಅವ್ರನ್ನ ಸೋಲಿಸಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಷ್ಯ ಗಜರೋಳ್ಕರು ಇಲ್ಲ ನಾನು ಅವ್ರ ಶಿಷ್ಯಾಗಿ ದುಡಿದಿದ್ದೇನೆ ಬಾಬಾ ಸಾಹೇಬ್ರ ಅತ್ಯಂತ ಹೃದಯವಂತರು ಈ ದೇಶಕ್ಕೋಸ್ಕರ ಏನ್ ಬೇಕಾರು ಮಾಡ್ತಾರೆ ಬರ್ಕೊಡ್ತಾರೆ ಬಾಬಾ ಸಾಹೇಬರು ದೂಸ್ರ ಮಾತಾಡಲ್ಲ ಈ ದೇಶಕ್ಕೋಸ್ಕರ ಉತ್ತಮ ಉತ್ಕೃಷ್ಟ ಸಂವಿಧಾನವನ್ನ ಜಗತ್ನಲ್ಲೇ ಬೃಹತ್ ಸಂವಿಧಾನವನ್ನ ಜಗತ್ನಲ್ಲೇ ಮುನ್ನೂರ ತೊಂಬತ್ತೈದು ಅನುಚ್ಛೇದಗಳಿರ್ತಕ್ಕಂತ ಎಲ್ಲಾ ಜಾತಿ ಎಲ್ಲಾ ಧರ್ಮ ಎಲ್ಲಾ ಭಾಷಿಗರನ್ನ ಒಂದು ಕೊಡೆಯಡಿಯಲ್ಲಿ ತರುವಂತಹ ಉತ್ಕೃಷ್ಟ ಸಂವಿಧಾನವನ್ನು ದೇಶ ಕೊಟ್ಟಿದ್ದಾರೆ ಆ ಸಂವಿಧಾನ ಇಡೀ ಜಗತ್ ಪ್ರಸಿದ್ಧ ಆಗಿದೆ ನಾವು ಇವತ್ತು ಮರಿಬಾರದು ಬಾಬಾ ಸಾಹೇಬರನ್ನ ಇವತ್ತು ಜ್ಞಾಪಿಸ್ಕೋಬೇಕು ಅವರ ಹುಟ್ಟದ ಹಬ್ಬ ಏಪ್ರಿಲ್ ಅಲ್ಲಿ ಈಗ ತಾನೇ ಆಚರಿಸಿದ್ದೇವೆ ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಋಣಿಯಾಗಿರ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತ ಮಾಡಬಾರದು ಅವರು ಸಂವಿಧಾನವನ್ನು ಬರೆದಿರೋದನ್ನ ಸಾಧ್ಯ ಎಲ್ಲ ಯುವಕರು ಓದಬೇಕಾಗಿದೆ ಸಂವಿಧಾನ ಏನಿದೆ ಸಂವಿಧಾನದಲ್ಲಿ ಒಂದು ಓಟ್ ಒಂದು ಮ್ಯಾನ್ ಒಂದ್ ಮೇಲ್ಯೂ ಎಲ್ಲ ಜನರಿಗೂ ಒಂದೇ ಮತ ಎಲ್ಲ ಜನಕ್ಕೂ ಒಂದೇ ಘನತೆ ಎಲ್ಲ ಜನರು ಸಮಾನರು ಅಂತ ಸಮಾನತೆಯನ್ನ ಸಾರ್ದಂಥ ಸಾಕಾರ ಪುರುಷ ಮಹಾ ಮಾನವೀಯತಾವಾದಿ ಭಾರತದ ಭಾಗ್ಯವಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಬುದ್ಧನನ್ನ ತಥಾಗತ ಬುದ್ಧನ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಜಗಜ್ಯೋತಿ ಬಸವೇಶ್ವರ್ರವರನ್ನ ಪಿರಿಯರು ಪೂಲೆ ಸಾವು ಸಾವು ಮಹಾರಾಜು ಸವಿತಾ ಪುಲೆ ಕನಕ ಕಬೀರ ವಾಲ್ಮೀಕಿ ಟಿಪ್ಪು ಎಲ್ಲರನ್ನು ನೆನೆಸ್ಕೋಬೇಕಾಗಿದೆ ನಾವು ಇವತ್ತು ನೆನೆಸುವಂತ ದಿನ ಯುವಕರು ನೆನೆಸ್ಕೋಬೇಕಾಗಿದೆ ಶಿಕ್ಷಣವನ್ನ ಕೊಟ್ಟರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀವೇನಾದ್ರೂ ಘನತೆಯಿಂದ ಬದುಕಬೇಕು ಅಂತ ಹೇಳಿಕೊಟ್ಟರು ಅಂತವ್ರು ಹಕ್ಕನ್ನ ಕೊಟ್ಟರು ಅಂತವ್ರು ನಿಮ್ಮ ರಕ್ಷಣೆಯನ್ನ ಕೊಟ್ಟಿರೋಂಥವ್ರು ಸಂವಿಧಾನ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೃದಯ ಅಂತರಾಳದ ಒಂದು ಆಶಯ ಕಳಕಳಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಸಂದರ್ಭದಲ್ಲಿ ಆದರೆ ರಾಜ್ಯದಲ್ಲಿ ಅನೇಕ ಮಂತ್ರಿಗಳು ಶಾಸಕರು ಯಾವುದೇ ಪಕ್ಷ ಇರಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ತಿಳಿವಳಿಕೆ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯೋಚನೆ ಮಾಡುವಂತ ಶಕ್ತಿ ಇಲ್ಲ ಅಂಬೇಡ್ಕರ್ ಬಗ್ಗೆ ಮಾಡ್ಕೋಬೇಕಾಗಿದೆ ಮೇಳ್ಕಬೇಕಾಗಿದೆ ರಾಮ್ ರಾಮರಾವ್ರ ಬಗ್ಗೆ ತಿಳ್ಕಳಿ ತಿಳ್ಕೋಬೇಕಾಗಿದೆ ಜಗ್ವನ್ ರಾಮ್ ಅವರನ್ನ ಕಾಂಗ್ರೆಸ್ ಪಕ್ಷ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ತೊಂಬತ್ತರಲ್ಲಿ ರಾಷ್ಟ್ರಪತಿ ಪ್ರಧಾನಿಯಾಗದನ್ನ ಜಾತಿ ಕಾರಣಕ್ಕೋಸ್ಕರ ತಪ್ಪಿಸಿದೆ ಈ ದೇಶದಲ್ಲಿ ಜಾತಿ ಎಷ್ಟು ಭೀಕರವಾಗಿದೆ ಈ ದೇಶದಲ್ಲಿ ಕೋಮುವಾದ ಧರ್ಮಾಂಧತೆ ಮತೀಯತೆ ಎಷ್ಟು ಭೀಕರವಾಗಿದೆ ಈ ದೇಶಕ್ಕೆ ಅಪಾಯ ಇದೆ ಅದನ್ನು ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ನಾವೆಲ್ಲನೂ ಕೂಡ ಮನುಷ್ಯರಾಗಬೇಕಾಗಿದೆ ಸಂವಿಧಾನದ ಬಗ್ಗೆ ತಿಳುವಳಿಕೆ ಮೂಡಿಸ್ಕೋಬೇಕಾಗಿದೆ ಮಾನವೀಯತೆ ಬಗ್ಗೆ ತಿಳುವಳಿಕೆ ಮೂಡಿಸ್ಕೋಬೇಕಾಗಿದೆ ಆ ಮೂಲಕ ನಾವೆಲ್ಲನೂ ಕೂಡ ಯುವಕರು ಭಾರತ ದೇಶವನ್ನು ಒಮ್ಮತದಿಂದ ಸಾಧ್ಯವಾಗಿ ಒಂದು ಮುಷ್ಟಿಯಲ್ಲಿ ನಾವೆಲ್ಲರೂ ಕಟ್ಟಬೇಕಾಗಿದೆ ಒಗ್ಗಟ್ಟಾಗಬೇಕಾಗಿದೆ ಆ ಮೂಲಕ ದಲಿತ ಸಂಘದ ಸಮಿತಿಯ ಹೋರಾಟ ಆರ್ ಪಿ ಪಿ ಹೋರಾಟ ಮುಂದೆ ಸಾಕ್ತದೆ ನೀವೆಲ್ಲನೂ ಕೂಡ ಯುವಕರು ಆಶೀರ್ವದಿಸ್ಬೇಕು ನಮ್ಮ ಜೊತೆಗಿರಬೇಕು ಮಹಿಳೆಯರಿಗೆ ಏನಾದರೂ ಏನಾದರೂ ಸಮಾನತೆ ಇದೆ ಅಂತ ಅದು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊಟ್ಟ ಮೊದಲಿಗೆ ಮಹಿಳೆ ಏನಿದ್ದಾರೆ ಸ್ತ್ರೀ ಏನಿದ್ದಾರೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಪೂಜಿಸಬೇಕು ಈ ದೇಶದಲ್ಲಿ ಸತಿ ಪದ್ಧತಿ ಏನಿತ್ತು ವರದಕ್ಷಿಣೆ ಪದ್ಧತಿ ಏನಿತ್ತು ಈ ದೇಶದಲ್ಲಿ ಗಂಡ ಸತ್ರೆ ಚಿತೆಗೆ ಹೋಗ್ಬೇಕಾಗಿತ್ತು ಹೆಣ್ಣು ಮಗಳು ಬಾಲ್ಯವಾಹ ಪದ್ಧತಿ ಇತ್ತು ಇದೆಲ್ಲಾನು ಕೂಡ ನಿಷೇಧ ಮಾಡಿ ಈ ದೇಶದಲ್ಲಿ ಮಾನವೀಯತೆ ಹೇಳ್ಕೊಟ್ಟಂತ ಬಾಬಾ ಸಾಹೇಬ್ರನ್ನ ಮಹಿಳಾ ವರ್ಗ ಏನಿದೆ ಅವರು ಉಜ್ಜಯನ ಮಾಡಬೇಕಾಗಿದೆ ಬಾಬಾ ವಿಚಾರವನ್ನು ಬಾಬಾ ಸಾಹೇಬ್ರ ವಿಚಾರವನ್ನು ತಿಳ್ಕೋಬೇಕಾಗಿದೆ ಅಂತ ಮಾತನ್ನು ಹೇಳೋದ್ರ ಮೂಲಕ ಸತೀಶ್ ರೆಡ್ಡಿ ಸಾಹೇಬ್ರ ಶಾಸಕರು ಅತ್ಯಂತ ತುಂಬಾ ಚೆನ್ನಾಗಿ ಬಾಬಾ ಸಾಹೇಬ್ರ ಬಗ್ಗೆ ವಿಚಾರವನ್ನ ಮುಟ್ಸಿದ್ದಾರೆ ಅವ್ರು ಇಷ್ಟು ಚೆನ್ನಾಗಿ ನಮ್ಮ ಏನು ಅದು ನಮ್ಮ ಮಠದಲ್ಲಿ ಓದ್ತಂಥವ್ರು ಶುಕುಮಾರ ಸ್ವಾಮೀಜಿ ಮಠದಲ್ಲಿ ನಾವು ಅವರೆಲ್ಲನು ಕೂಡ ಶಿಷ್ಯರು ಭಕ್ತರು ಅಂತ ಮಾಡ್ತಾ ಓದಿರೋದ್ರಿಂದ ಇವ್ರಿಗಷ್ಟು ವಿದ್ಯುತ್ ಇದೆ ಅವ್ರಿಗೆ ನಮ್ಮ ಎಲ್ಲ ಕೂಡ ಇವತ್ತು ಮುಂದೆ ಅಂತ ಹೇಳಿ ಮುಗಿಸ್ತೇನೆ ಜೈ ಭೀಮ್ ಜೈ ಎಲ್ಲ ಸ್ನೇಹಿತರೆ ಜಾಸ್ತಿ ಇದೆ ಇವತ್ತು ಸುತ್ತಮುತ್ತ ಎಲ್ಲ ಗ್ರಾಮಗಳಲ್ಲೂ ಕೂಡ ಊರ ಹಬ್ಬ ಆದ್ರೆ ಅದರಿಂದ ಪ್ರಯತ್ನ ಮಾಡಿದ್ದ ಒಂದು ಆರೇಳು ವರ್ಷದಿಂದ ಪಾಪ ನಮ್ಮ ಸ್ನೇಹಿತ ಅದನ್ನ ಸ್ವಲ್ಪ ಬೇಗ ಆಗ್ಲಿ ಅಂತ ಬೇಗ ಮಾಡಿದಾನೆ ಮೂರ್ತಿ ಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ಏನೇ ಕೆಲಸ ಇದ್ರು ಕೂಡ ಅದನ್ನ ಬದಿಗೊತ್ತಿ ಬಂದಿದ್ದಾರೆ ಮತ್ತೆ ರಾಮಣ್ಣ ಅವರು ವೇದಿಕೆ ಮೇಲೆ ಇರುವಂತ ಎಲ್ಲ ಸ್ನೇಹಿತರು ನಮ್ಮೆಲ್ಲ ಅಂಬೇಡ್ಕರ್ ಅವರ ಅಭಿಮಾನಿಗಳು ನಾವೆಲ್ಲ ಕೂಡ ಇಲ್ಲಿ ಸೇರಿದ ನಾವು ದೇಶದಲ್ಲಿ ಹುಟ್ಟಿರೋಂಥದ್ದೇ ಪುಣ್ಯ ಯಾಕೆಂದ್ರೆ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತ ನಮ್ಮ ದೇಶ ಅನೇಕ ಪುಣ್ಯ ಪುರುಷರು ಈ ನಾಡಿನಲ್ಲಿ ಹುಟ್ಟಿ ಬೆಳೆದು ತ್ಯಾಗ ಬಲಿದಾನವನ್ನು ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡುವಂಥದ್ದನ್ನು ನಾವು ನೋಡಿದ್ದೇವೆ ಆಧುನಿಕ ಯುಗದಲ್ಲಿ ಅದು ಬ್ರಿಟಿಷರು ಈ ದೇಶವನ್ನು ಆಡಳಿತ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಕೂಡ ಮಕ್ಕಳನ್ನ ನಾವು ಶಾಲೆ ಕಳಿಸೋ ಅಂಥದ್ದು ಎಷ್ಟು ಕಷ್ಟ ಇದೆ ಆ ಸಂದರ್ಭದಲ್ಲಿ ಸಾವಿರದ ಎಂಟುನೂರ ಎಂಬತ್ತು ತೊಂಬತ್ತನೇ ಇಸ್ವಿಯಲ್ಲಿ ಅವರು ಓದೋ ಅಂಥದ್ದು ಅಂತೇಳಿದ್ರೆ ಅದು ವಿದೇಶಕ್ಕೂ ಓದೋಂಥದ್ದು ಇಲ್ಲಿ ಓದಬೇಕು ಅಂತ ಹೇಳಿದ್ರೆ ಅವ್ರಿಗಿದ್ದಂಥ ಇದ್ದಂತ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳೇ ಅವ್ರ ಸಂವಿಧಾನವನ್ನ ಬರೆದಂಥದ್ದು ಅವರ ಜೀವನದ ಕಷ್ಟಗಳನ್ನ ನೋಡಿ ಬರ್ದಿರೋ ಒಬ್ಬ ಮನುಷ್ಯನಿಗೆ ಅದಕ್ಕೆ ಹೇಳ್ತಾ ಇರ್ತಾರೆ ಏ ಅವ್ನ ಬಿಡಪ್ಪ ಚಿನ್ನದ ಸ್ಪೂನ್ ಇಟ್ಕೊಂಡು ಉಟ್ಬಿಟ್ಟಿದಾನೆ ಅವ್ರ ತಾತ ಮುತ್ತಾತ ಎಲ್ಲ ಆಸ್ತಿ ಮಾಡಿ ಇಟ್ಬಿಟ್ಟಿದ್ದಾರೆ ಅವನಿಗೇನ್ ಕಷ್ಟ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾರೆ ಅದು ಹಿರಿಯರ ನಾನ್ ನೋಡಿ ಅಲ್ವಾ ಮುರ್ಧ ಕಷ್ಟ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಬಡವರ ಕುಟುಂಬದಲ್ಲಿ ಹುಟ್ಟಿ ಕಷ್ಟವನ್ನು ಅರ್ಥಕೊಂಡು ಆ ಕಷ್ಟದಲ್ಲಿ ಜೀವನವನ್ನು ಮಾಡಿದ್ರೆ ಏನಾದರೂ ಹಣ ಬಂದರೆ ಅದನ್ನು ಸೇರಿಸಿಟ್ಕೊತಾನೆ ಸಾವುಕಾರ್ ಮನೆಯಲ್ಲಿ ಯಾವನಾದ್ರೂ ಹುಟ್ಟಿ ಹಣ ಅವ್ನಿಗೆ ಗೊತ್ತೇ ಇರೋಲ್ಲ ಕಾರು ಅವ್ನಿಗೆ ಗೊತ್ತೇ ಇರಲ್ಲ ಬಂಗ್ಲೆ ಎಲ್ಲ ಇರ್ತದೆ ಅವ್ನಿಗೆ ಏನು ಮಾಡ್ಬೇಕು ಅವ್ನ ದುಡ್ಡಿನ ಬೆಲೆ ಗೊತ್ತಿರೋಲ್ಲ ಅವನು ಹೆಂಗ್ ಜೀವನ ಮಾಡ್ತಾನೆ ಅಜಗಜಾಂತರ ವ್ಯತ್ಯಾಸ ಇರ್ತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿ ಆ ವಿದ್ಯೆಗೆ ಹೆಚ್ಚು ಒಂದು ಆಲೋಚನೆಯನ್ನ ಮಾಡಿ ಈ ವಿದ್ಯೆ ಇದ್ರೆ ಇಷ್ಟೆಲ್ಲ ಸಾಹುಕಾರರಿದ್ರು ಕೂಡ ಅವರಿಗಿಂತ ಎತ್ತರವಾಗಿ ನಾವು ಬೆಳಿಬಹುದು ಮತ್ತೆ ಅದರ ಜೊತೆಗೆ ಶೋಷಿತ ಸಮಾಜವನ್ನ ಇನ್ನೂ ಎತ್ತರಕ್ಕೆ ಬೆಳೆಸಬಹುದು ಅಂತ ಏನು ಯೋಚನೆ ಮಾಡಿದ್ರು ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಕನಸು ನನ್ಸಾಗಬೇಕು ಅಂದ್ರೆ ಅವ್ರು ಎಷ್ಟು ರಾತ್ರಿಗಳನ್ನ ನಿದ್ದೆ ಇಲ್ಲದೆ ಕಳೆದಿರ್ತಾರೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ ಮಾಡ್ಕೋಬೇಕಾಗಿತ್ತು ಇಷ್ಟೊಂದು ಜನಕ್ಕೆ ಅಂದ್ರೆ ಅವ್ರು ಹುಟ್ಟಿದಂಥ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಒಂದು ಮೂವತ್ತು ನಲ್ವತ್ತು ಕೋಟಿ ಜನಸಂಖ್ಯೆ ಇದ್ರೆನೋ ಗೊತ್ತಿಲ್ಲ ಒಂದು ಐವತ್ತು ಕೋಟಿ ಒಳಗಡೆ ಇರ್ಬೋದು ಇವತ್ತು ನೂರೈವತ್ತು ಕೋಟಿ ಇದ್ದೀವಿ ನೂರೈವತ್ತು ಕೋಟಿ ಜನಸಂಖ್ಯೆ ಇದ್ದೀವಿ ಅವತ್ತು ಕೂಡ ಐವತ್ತು ಕೋಟಿಯಲ್ಲಿ ನಲವತ್ತೆಂಟು ಕೋಟಿನೂ ಕೂಡ ಬಡವರೇ ಇದ್ದಂಥದ್ದು ಇವತ್ತು ಕೂಡ ನೂರೈವತ್ತು ಕೋಟಿ ಇದ್ರೆ ನೂರ ನಲವತ್ತು ಕೋಟಿಗಿಂತ ಹೆಚ್ಚು ಜನ ಬಡವರೇ ಇರೋಂಥದ್ದು ಬಡವರ ಜೊತೆಗೆ ಶೋಷಿತ ಸಮಾಜ ನಮ್ಮನ್ನು ಈಕ್ವಲ್ ಆಗಿ ನೋಡಿದೆ ಅವ್ರು ಬೇರೆ ನಮ್ಮ ಮನೆ ಒಳಗಡೆ ಬಂದ್ಬಿಟ್ರೆ ಏನೋ ತೊಂದರೆ ಆಗ್ಬಿಡುತ್ತೆ ಇವೆಲ್ಲವನ್ನ ಆಲೋಚನೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವ್ರು ಓದಿದ್ದು ಮತ್ತೆ ಬೇರೆ ಬೇರೆ ದೇಶಗಳಲ್ಲಿ ಡಿಗ್ರಿಗಳನ್ನ ಪಡ್ಕೊಂಡು ಡಾಕ್ಟರೇಟ್ ಅನ್ನು ಪಡ್ಕೊಂಡು ಮತ್ತೆ ವಾಪಸ್ ಭಾರತಕ್ಕೆ ಬಂದು ಈ ರಾಜಕಾರಣದ ಮಧ್ಯೆ ನುಗ್ಗಿ ಅವ್ರ ಸಂವಿಧಾನದ ಒಂದು ಪ್ರತಿಯನ್ನು ಬರಿಬೇಕು ಅಂತ ಹೇಳಿದ್ರೆ ಅವ್ರು ಎಷ್ಟು ಅಧ್ಯಯನ ಮಾಡಿದ್ರೆ ಅದನ್ನ ಬರಲಿಕ್ಕೆ ಸಾಕ್ ಸಾಧ್ಯ ಆಗ್ತದೆ ಯಾಕಂದ್ರೆ ಇಂಗ್ಲಿಷ್ ಅವ್ರು ನಿಮಗೆಲ್ಲ ಗೊತ್ತಿದೆ ಏನೇನ್ ಬೇಕೋ ಅದೆಲ್ಲ ಬರ್ದಿಟ್ಬಿಟ್ಟು ಹೋಗ್ಬಿಟ್ಟಿದ್ರು ನಾವು ಸರಿ ಮಾಡಬೇಕು ಸಮಾಜವನ್ನ ಅದು ವಿಶೇಷವಾಗಿ ಶೋಷಿತ ಸಮಾಜ ದಲಿತ ಬಂಧುಗಳು ಯಾರಿದ್ದಾರೆ ಅವ್ರಿಗೆ ನ್ಯಾಯ ಒದಗಿಸ್ಬೇಕು ಅವ್ರಿಗೆ ರಿಸರ್ವೇಶನ್ ತರಬೇಕು ಯಾಕೆ ಮಾಡಿದ್ರು ರಿಸರ್ವೇಶನ್ ತುಂಬಾ ಜನ ಮಾತಾಡ್ತಾರೆ ರಿಸರ್ವೇಶನ್ ತೆಗೆದ್ಬಿಡ್ಬೇಕು ಅಥವಾ ಇನ್ನೊಂದೇನೋ ಮಾಡ್ಬಿಡಬೇಕು ಅಂತ ಯಾಕೆ ರಿಸರ್ವೇಶನ್ ಅನ್ನ ಮಾಡಿದ್ರು ಅಂತ ಹೇಳಿದ್ರೆ ಇವತ್ತಿನ ಮುಂದುವರೆದಂತ ಜನಾಂಗದವರು ನಾನು ಸೇರಿ ಬೇರೆಯವರೆಲ್ಲ ಅವ್ರ ಮನೆಗಳಲ್ಲಿ ಸ್ವಲ್ಪ ಚೆನ್ನಾಗಿ ದುಡ್ಡಿರೋರೆಲ್ಲ ಓದ್ಬಿಡ್ತಾರೆ ಆದರೆ ಶೋಷಿತ ಸಮಾಜದವರು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಕೂಲಿ ಮಾಡಿ ಅನೇಕರು ಬಂದ ಮಕ್ಕಳಿಗೆ ಹೇಳ್ಕೊಡೋಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ಇರಲ್ಲ ಯಾವಾಗ ಅವ್ರ ಮಕ್ಕಳಿಗೆ ವಿದ್ಯೆಯನ್ನು ಹೇಳ್ಕೊಡಲ್ವೋ ಆ ತಂದೆ ತಾಯಿ ಯಾವತ್ತು ವಿದ್ಯಾವಂತರಾಗಿರಲ್ವೋ ಅಲ್ಲಿವರೆಗೂ ಕೂಡ ಅವರ ಕುಟುಂಬ ಮೇಲೆ ಬರಬೇಕಂದ್ರೆ ತುಂಬ ಕಷ್ಟ ಅಂಥವರಿಗೆ ನಾವು ರಿಸರ್ವೇಷನ್ ಕೊಡಲೇಬೇಕು ಇವತ್ತು ರಿಸರ್ವೇಶನ್ ಈ ದೇಶದಲ್ಲಿದೆ ಮುಂದುವರಿತದೆ ಯಾವುದೇ ಸರ್ಕಾರಗಳು ಬರಲಿ ಯಾವತ್ತೂ ಕೂಡ ಸಂವಿಧಾನವನ್ನು ಬದ್ಲಿಕ್ಕಾಗಲ್ಲ ಮತ್ತೆ ರಿಸರ್ವೇಷನ್ ಅನ್ನ ತೆಗಿಲಿಕ್ಕಾಗಲ್ಲ ಆ ರೀತಿಯಾದಂತಹ ಒಂದು ಆಡಳಿತ ಮಾಡಿದಾಗ ಮಾತ್ರ ಬಡವ್ರೂ ನಾವು ಈಕ್ವಾಲಿಟಿಯಲ್ಲಿ ನೋಡಿದಾಗ ನನ್ನ ಮನಸ್ಸಲ್ಲಿರುವಂಥದ್ದು ಹೇಳ್ತಾ ಇದ್ದೀನಿ ರಾಜಕಾರಣಕ್ಕೋಸ್ಕರ ನಾನು ಮಾತಾಡೋದೇ ಇಲ್ಲ ಯಾವತ್ತು ಯಾಕಂದ್ರೆ ಇವತ್ತೇನು ನಮ್ಮ ಕೋಡಿ ಗ್ರಾಮ ಇದೆ ಸುಮಾರು ಆ ಕಾಲದಲ್ಲಿ ನನಗೆ ಜ್ಞಾಪಕ ಇದ್ದಂಗೆ ಒಂದು ಎಪ್ಪತ್ತೈದು ಎಂಬತ್ತನೇ ಇಸ್ವಿಯಲ್ಲಿ ಒಂದು ನೂರ ಇನ್ನೂರು ಕುಟುಂಬ ಇತ್ತು ನೂರ ಐತಿ ಕುಟುಂಬದಲ್ಲಿ ಒಂದು ನೂರೈವತ್ತು ಕುಟುಂಬ ನಮ್ಮ ತಂದೆ ನಮ್ಮ ತಾತ ಅವ್ರ ಜೊತೆ ಆ ಕುಟುಂಬ ಜೋಡಣೆ ಮಾಡಿಕೊಂಡಿತ್ತು ಹಲವಾರು ಜನದ ಹೆಸರು ರಾಮಣ್ಣವರ ಜಮೀನು ಕೂಡ ನಮ್ಮ ತಾತನ ಹೆಸರಲ್ಲೇ ಇತ್ತು ಅಲ್ವಾ ಅಲ್ವ ಅಣ್ಣ ಕೆ ಅವಾಗ ಜಮೀನ್ ನಮ್ಮಅಪ್ಪನಲ್ಲ ಆದರೆ ಆದ್ರೆ ಅಪ್ಪನ ಹೆಸರಲ್ಲಿ ಇಟ್ಟಿದ್ರು ಅಪ್ಪ ಯಾವಾಗ ತೊಂಬತ್ರ ಮಾಡ್ಕೊಟ್ಟಿದ್ದು ಮಾಡ್ಕೊಟ್ಟಿದ್ರು ವಾಪಸ್ ಬಂದು ಹೋಗಿ ಮಾಡ್ಕೊಟ್ರು ಅಂದ್ರೆ ಬಾಂಧವ್ಯ ಯಾವ ಯಾವ ರೀತಿ ಇತ್ತು ಅಂತ ಆ ನೂರೈವತ್ತು ಮನೆ ಇವತ್ತು ನಾನೇನಾದ್ರೂ ಸ್ಥಿತಿಯಲ್ಲಿ ನಿಂತಿದ್ದೀನಿ ಅಂತ ಹೇಳಿದ್ರೆ ನಮ್ಮ ಕೋಡ್ನಿ ಕೋಡಿ ಚಿಕ್ಕನಹಳ್ಳಿ ಗ್ರಾಮದ ಜನ ಇವತ್ತು ನಮ್ಮನ್ನ ಸಾಕಿ ಬಳಸಿತ್ತು ನಮಗೆ ಏನಾದರೂ ಅನ್ನ ಸಿಕ್ಕಿದೆ ಅಂತ ಹೇಳಿದ್ರೆ ನಮ್ಮ ಗ್ರಾಮದ ಜನ ಒಂಸಂದ್ರ ಸುತ್ತಮುತ್ತ ಭಾಗದ ಜನ ನಮ್ಮ ಜೊತೆ ಅವತ್ತು ನಿಂತಿದ್ರು ಆದ್ರಿಂದ ಇವತ್ತು ನಾನು ನಾಲ್ಕನೇ ಸಾರಿ ಎಮ್ ಎಲ್ ಎ ಆಗಕ್ಕೆ ಸಾಧ್ಯ ಆಗಿದೆ ನಮ್ ಜಿಲ್ಲೆ ಇರ್ಬೋದು ಇರಬಹುದು ಕೋಡಿ ಚಿಕ್ಕನಹಳ್ಳಿ ದೇವ್ರು ಚಿಕ್ಕನಹಳ್ಳಿ ಒನ್ಸಂದ್ರ ಬೊಮ್ಮನಹಳ್ಳಿ ಸುತ್ತಮುತ್ತ ಭಾಗದಲ್ಲಿ ನಮ್ ತಾತ ನಮ್ ತಂದೆ ಅವರೆಲ್ಲರೂ ಎಲ್ಲರ ಜೊತೆ ಎಲ್ಲ ಬಡವರ ಜೊತೆ ಎಲ್ಲ ಶೋಷಿತ ಸಮಾಜವ್ರ ಜೊತೆ ಪ್ರೀತಿಯಿಂದ ಇತ್ತು